ಹೊಸಕೋಟೆ ತಾಲೂಕಿನ ಇತಿಹಾಸದಲ್ಲೇನೆ ಪಂಚಾಯಿತಿ ಕಡೆಗಳಿಂದ ಸೇರಿದಷ್ಟು ಜನ ಇವತ್ತು ತಾವೆಲ್ಲರೂ ಸೇರಿದ್ದೀರಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತ ಜನಸಾಗರ ಹರಿದು ಬರ್ಬೇಕಂತಂದ್ರೆ ಅದಕ್ಕೆ ಪ್ರಮುಖವಾದಂತ ಕಾರಣ ಯಾರಾದ್ರೂ ಇದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅಣ್ಣವರು ಬಂದಿರತಕ್ಕಂಥದ್ರಿಂದ ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಉತ್ಸಾಹ ತುಂಬಿದೆ. ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ನಮ್ಮೆಲ್ಲರಿಗೂ ಕೂಡ ಹಿರಿಯರು, ಮಾರ್ಗದರ್ಶಿಗಳು, ಕೋಲಾರ ಜಿಲ್ಲೆಯ ಏನ್ ಕಳ್ಕೊಂಡ್ರೋ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆ ನಾಯಕತ್ವನ ಪಡ್ಕೊಂಡಿದೆ. ನಮ್ಮೆಲ್ಲರ ನೆಚ್ಚಿನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪಣ್ಣವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತ ಸ್ವಾಗತ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಆತ್ಮೀಯರು, ಸನ್ಮಿತ್ರರು, ಎಲ್ಲ ಹೆಜ್ಜೆಗಳಲ್ಲಿ ಕೂಡ ಜೊತೆಗೆ ಕರ್ಕೊಂಡು ಹೋಗಂತ ಒಂದು ದೊಡ್ಡ ಗುಣ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಗ್ರಾಮೀಣಾಭಿವೃದ್ಧಿ, ಪಂಚಾಯತಿ ರಾಜ್, I T B T ಇಲಾಖೆಯ ಸಚಿವರಾಗಿರ್ತಕ್ಕಂಥ ಆತ್ಮೀಯರಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತ ಸ್ವಾಗತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರಾಗಿರ್ತಕ್ಕಂಥ ಸಿ ನಾರಾಯಣ ಸಮ್ಮಣ್ಣವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಮನಸ್ಪೂರ್ವಕವಾದಂತ ಸ್ವಾಗತನ ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಚೆನ್ನಳ್ಳಿ ರಾಜಣ್ಣಗೆ ಈ ಕಾರ್ಯಕ್ರಮಕ್ಕೆ ನಾನು ಮನಸ್ಪೂರ್ವಕವಾದಂತಹ ಸ್ವಾಗತನ ಕೋರ್ತಾ ಇದ್ದೀನಿ. ಇತ್ತೀಚೆಗೆ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಬಮೂಲ್ ಇಲಾಖೆಯ ಅಧ್ಯಕ್ಷರಾಗಿರ್ತ ನಿರ್ದೇಶಕರಾಗಿರ್ತಕ್ಕಂಥ ಸತೀಶ್ ಅಣ್ಣವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತನ ಕೋರ್ತಾ ಇದ್ದೀನಿ. ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ವೆಂಕಟರಮಣಪ್ಪಣ್ಣವ್ರನ್ನ ಈ ಕಾರ್ಯಕ್ರಮಕ್ಕೆ ನಾನು ಮನಸ್ಪೂರ್ವಕವಾದಂತಹ ಸ್ವಾಗತನ ಕೋರ್ತಾ ಇದ್ದೀನಿ. ನಮ್ಮ ಬಿ ಎಂ ಆರ್ ಡಿ ಎನ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವಮೂರ್ತಿ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತನ ಕೋರ್ತಾ, ನಮ್ಮ ನಿಮ್ಮೆಲ್ಲರಿಗೂ ಕೂಡ ಚಿರಪರಿಚಿತರು, ಜೊತೆಗಿರ್ತಕ್ಕಂಥವ್ರು, ಕನಕಪುರಕ್ಕೆ ಎಷ್ಟಷ್ಟ ಹತ್ರನೋ ಹೊಸಕೋಟೆ ತಾಲೂಕಿಗೆ ಅಷ್ಟೇ ಹತ್ರ ಆತ್ಮೀಯರಾಗಿರ್ತಕ್ಕಂಥ ರವಿ ಅಣ್ಣವ್ರು ಈ ಕಾರ್ಯಕ್ರಮಕ್ಕೆ ಬಂದವ್ರೆ. ರವಿ ಅಣ್ಣವ್ರಿಗೂ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತಹ ಸ್ವಾಗತನ ಕೋರ್ತೀನಿ. ಮೊಟ್ಟ ಮೊದಲನೇ ಬಾರಿಗೆ ನೆಲಮಂಗಲ ತಾಲೂಕಿನ ಶಾಸಕರಾಗಿ ಆಯ್ಕೆ ಆಗಿರ್ತಕ್ಕಂಥ, ಕಳೆದ ಹದಿನೈದು ವರ್ಷದಲ್ಲಿ ನೆಲಮಂಗಲ ತಾಲೂಕು ಕಾಣದೇ ಇದ್ದಂತ ಅಭಿವೃದ್ಧಿಯನ್ನು ತೋರಿಸ್ತಾ ಇರ್ತಕ್ಕಂಥ ಯುವ ಮಿತ್ರರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾದಂತ ಸ್ವಾಗತ ನಾನು ಕೋರ್ತಾ ಇದ್ದೀನಿ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಕೂಡ ಮನಸ್ಪೂರ್ವಕವಾದಂತಹ ಸ್ವಾಗತನ ಕೋರ್ತಾ ಇದ್ದೀನಿ. ನಮ್ಮ ಹೊಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉತ್ತರ ಜಿಲ್ಲೆಯ ಸಿಇಒ ಅವರಾಗಿರ್ತಕ್ಕಂಥ ಅನುರಾಧ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತನ ಕೋರ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲಾ ಫಲಾನುಭವಿಗಳು, ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು, ಅಧಿಕಾರ ವರ್ಗಗಳವರು, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಮನಸ್ಪೂರ್ವಕವಾದಂತಹ ಸ್ವಾಗತನ ಕೋರ್ತಾ, ನಿಜವಾಗ್ಲೂ ಹೆಮ್ಮೆ ಆಗ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಲ್ಲಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿ ಸುಮಾರು ಆರ್ ಸಾವಿರ ಜನಕ್ಕೆ ಅವರ ಈ ಸ್ವತ್ತುಗಳ ವಿತರಣೆ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದು, ಇವತ್ತು ರಾಜ್ಯದಲ್ಲೇ ಎಲ್ಲಾದ್ರೂ ಆಗಿದ್ರೆ ಅದು ಹೊಸಕೋಟೆ ತಾಲೂಕಲ್ಲಿ ಆಗಿದೆ ಅಂತೇಳಿ ಹೆಮ್ಮೆಯಿಂದ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ಕೊಳಕ್ಕೆ ಬಯಸ್ತೇನೆ. ಬಂಧುಗಳೇ, ಇದೆಲ್ಲವಕ್ಕೂ ಕೂಡ ಕಾರಣ ಏನಂತಂದ್ರೆ ಜನಪರ, ಸಾರ್ವಜನಿಕರ ಪರ ಇರ್ತಕ್ಕಂಥ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇಂದ ಎಲ್ಲ ಕೊಡುಗೆಗಳು ಸಾಧ್ಯ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಬಂಧುಗಳೇ, ಇವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಈ ವೇದಿಕೆಯಲ್ಲಿದ್ದಾರೆ ಅಂತಂದ್ರೆ ಒಂದು ಸಣ್ಣ ಅವರ ದಿನದ ಕಾರ್ಯವೈಖರಿ ಬಗ್ಗೆ ಹೇಳ್ಬೇಕಂದ್ರೆ, ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ದೆಹಲಿಯಲ್ಲಿದ್ರು, ಹನ್ನೊಂದುವರೆ ಗಂಟೆ ರಾತ್ರಿ ವಾಪಸ್ ಬೆಂಗಳೂರಲ್ಲಿದ್ರು, ಎಂಟೂವರೆ ಗಂಟೆಗೆ ಮೈಸೂರು, ಹತ್ತು ಗಂಟೆಗೆ ಹಾರಂಗಿ, ವಾಪಸ್ ಇಲ್ಲಿ ಒಂದ್ ಗಂಟೆಗೆ ಹೊಸಕೋಟೆಗೆ ಬಂದಿದ್ರಂತಂದ್ರೆ ದಣಿವರಿಯದೆ ಯಾವ ತರದಲ್ಲಿ ದುಡಿತಾ ಇದ್ರಂತಂದ್ರೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕ ರಾಜ್ಯಕ್ಕೋಸ್ಕರ ಆ ರೀತಿಯಲ್ಲಿ ದಣಿವರಿಯದೆ ದುಡಿತಾ ಇದ್ದಾರೆ ಇವತ್ತು. ಅದೇ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಆಸೆ ಇದೆ, ನಾವು ಕೂಡ ಕಾವೇರಿಯ ನೀರ್ನ ಕುಡಿಬೇಕು ಅಂತೇಳಿ, ನಾವು ಕೂಡ ಎತ್ತಿನೊಳೆಯ ಶುದ್ಧ ನೀರು ಕುಡಿಬೇಕು ಅಂತೇಳಿ. ಆ ಎತ್ತಿನೊಳೆ ನೀರು, ಕಾವೇರಿ ನೀರು ಯಾರಾದ್ರೂ ಕೂಡ ಬೆಂಗಳೂರು ಉತ್ತರ ಜಿಲ್ಲೆ ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರಕ್ಕೆ ಹರ್ಸಕ್ಕೆ ಸಾಧ್ಯ ಆದ್ರೆ ಅದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೊಬ್ಬರ ಕೈಯಲ್ಲಿ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಭಾಗಗಳಿಗೆಲ್ಲ ಕೂಡ ಇನ್ನೆರಡು ವರ್ಷದೊಳಗಡೆ ಶುದ್ಧ ಕುಡಿಯೋ ನೀರ್ನ ತಂದ್ಕೊಡಂತ ಕೆಲ್ಸಾನ, ಪುಣ್ಯ ಕೆಲ್ಸಾನ ಅವ್ರು ಮಾಡ್ಕೊಡ್ತಾರಂತ ಸಂಪೂರ್ಣವಾದಂತ ವಿಶ್ವಾಸ ನನಗೆ ಈ ಸಂದರ್ಭದಲ್ಲಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ತಾಲೂಕಿನ ಪರವಾಗಿ ಒಂದು ಸಣ್ಣ ಮನವಿ. ಎಲ್ಲ ಕೊಟ್ಟಿದೆ ಕಾಂಗ್ರೆಸ್ ಸರ್ಕಾರ ಹೊಸಕೋಟೆ ತಾಲೂಕಿಗೆ. A P M C yard ಆಗಿರ್ಬೋದು, ಅಂಡರ್ ಗ್ರೌಂಡ್ ಕೇಬಲ್ ಆಗಿರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಆಗಿರ್ಬೋದು, ಏತ ನೀರಾವರಿ ಯೋಜನೆಗಳಾಗಿರ್ಬೋದು, ತಾಯಿ ಮತ್ತೆ ಮಕ್ಕಳ ಆಸ್ಪತ್ರೆ ಆಗಿರ್ಬೋದು, ಸಾರ್ವಜನಿಕರ ಆಸ್ಪತ್ರೆ ಆಗಿರ್ಬೋದು, ಪಟ್ಟಿ ಹೇಳ್ತಾ ಹೋದ್ರೆ ಕಾಂಗ್ರೆಸ್ ಸರ್ಕಾರದ ನೂರಾರು ಕೊಡುಗೆಗಳು ಹೊಸಕೋಟೆ ತಾಲೂಕಿಗಿದೆ. ಅದರಲ್ಲಿ ಒಂದು ಪ್ರಮುಖವಾದಂತ ಬೇಡಿಕೆ ಇರ್ತಕ್ಕಂಥದ್ದು ಮೆಟ್ರೋ. ಇನ್ನೇನು ಇಲ್ಲೋರ್ಗೂ ಬಂದಿರತಕ್ಕಂಥ ಮೆಟ್ರೋನ ಹೊಸಕೋಟೆ ತಾಲೂಕಿಗೆ, ಹೊಸಕೋಟೆ ನಗರಕ್ಕೆ ಹೊಸಕೋಟೆ ನಗರಕ್ಕೆ ತಾವು ಮೆಟ್ರೋನ ಸಂಪರ್ಕ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ತಾ, ಹೊಸಕೋಟೆ ಟೌನಿನ ನಿವಾಸಿಗಳಿಲ್ಲೇನಿದ್ದಾರೆ ಸಾಕಷ್ಟು ದಿನದಿಂದ ಕಾಯ್ತಾ ಇದ್ದಾರೆ. ಕಾವೇರಿ ಐದನೇ ಹಂತದಲ್ಲಿರ್ತಕ್ಕಂಥ ನೀರ್ನ ಹೊಸಕೋಟೆ ನಗರಕ್ಕೆ ಕುಡಿಯ ನೀರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳೆಯಾಗಿ ವೇದಿಕೆ ಮುಖಾಂತರವಾಗಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪಣ್ಣವರು ನಮ್ಮ ಜಿಲ್ಲಾ ಉಸ್ತುವಾರಿಗಳಾಗಿ ನಮ್ಗಿರ್ತಕ್ಕಂಥ ಒಂದು ಹೆಮ್ಮೆ, ನಮ್ಗಿರ್ತಕ್ಕಂಥ ಒಂದು ಸಂತೋಷ ಏನಂತಂದ್ರೆ, ಶಾಸಕರುಗಳಿಗೆ ಅವ್ರಿಗೆ ಬೇಕಾದಂತ ಸ್ವಾತಂತ್ರ್ಯತೆಯನ್ನು ಕೊಟ್ಟು ಅವರವರವರ ಕ್ಷೇತ್ರಗಳಲ್ಲಿ, ಅವರವರ ತಾಲೂಕುಗಳಲ್ಲಿ ಅವ್ರದೇ ಆದಂತ ಕಾರ್ಯರೂಪಗಳನ್ನ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸಂಪೂರ್ಣವಾದಂತ ಸ್ವಾತಂತ್ರ್ಯ ಕೊಟ್ಟು, ಅವಕಾಶ ಕೊಟ್ಟು ಇವತ್ತು ನಮ್ಮೆಲ್ಲರ ಬೆನ್ನೆಲುಬಾಗಿ ನಿಂತು, ಹಿರಿಯರಾಗಿ ನಿಂತು ನಮ್ಗೆ ಮಾರ್ಗದರ್ಶಿಗಳಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಗೊಬ್ಬ ಮಾರ್ಗದರ್ಶಿಗಳಾಗೋದಕ್ಕೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಬಂಧುಗಳೇ, ವಿಶೇಷವಾಗಿ ಇವತ್ತು ಸುಮಾರು ಹತ್ತು ಸಾವಿರ ಫಲಾನುಭವಿಗಳಿಗೆ ನಾವಿವತ್ತು ಸವಲತ್ತಿನ ವಿತರಣೆ ಮಾಡ್ತಾ ಇದೀವಿ ಅಂತಂದ್ರೆ, ಸುಮಾರು ಎರಡು ತಿಂಗಳಿಂದ ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಸಾಹೇಬರ ಜೊತೆ ನಡೆದಂತ ಚರ್ಚೆ, ಅವ್ರು ಹೇಳಿ ಸಮಾಜದ ಕಟ್ಟ ಕಡೆ ಪ್ರಜೆಗೆ ಸರ್ಕಾರದ ಸವಲತ್ತುಗಳನ್ನ ತಲುಪಿಸಂತ ಕೆಲಸನ ನಮ್ಮ ಸರ್ಕಾರ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಅವರು ನಮ್ಗೆ ಮಾರ್ಗದರ್ಶನ ನೀಡಿದಾಗ ಈ ಒಂದು ಈ ಸ್ವತ್ತಿನ ಕಾರ್ಯಕ್ರಮ ನಾವು ಹಮ್ಮಿಕೊಂಡ್ವಿ. ತಾಲೂಕಾದ್ಯಂತ ಸುಮಾರು ಅರವತ್ತು ಗ್ರಾಮಗಳಲ್ಲಿ ಗ್ರಾಮ ಠಾಣೆಯಲ್ಲಿರ್ತಕ್ಕಂಥ ಎಲ್ಲ ಈ ಸ್ವತ್ತುಗಳನ್ನ ವಿತರಣೆ ಮಾಡಿ ಅರವತ್ತು ಗ್ರಾಮಗಳನ್ನ ಇವತ್ತು ಈ ಸ್ವತ್ತು ಮುಕ್ತ ಮಾಡಿದಂತ ಕೀರ್ತಿ ಇವತ್ತು ನಮ್ಮ ಸಿಇಒ ಅವ್ರಿಗೆ, ಇಒ ಅವ್ರಿಗೆ, ಪಂಚಾಯತಿ ಅವ್ರಿಗೆ, ಮುಖಂಡರುಗಳಿಗೆ, ತಮ್ಮೆಲ್ಲರಿಗೂ ಸೇರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಅರವತ್ತು ಗ್ರಾಮಗಳಿವತ್ತು ಈ ಸ್ವತ್ತು ಮುಕ್ತ ಆಗಿವೆ. ಆರ್ ಸಾವಿರ ಜನಕ್ಕೆ ಇವತ್ತು ಈ ಸ್ವತ್ತನ್ನ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ಈ ಸ್ವತ್ತನ್ನ ಕೊಡೋದ್ರಿಂದ ಅನುಕೂಲ ಏನಂತಂದ್ರೆ, ಸದ್ಯಕ್ಕೆ ನಾವು ನಮ್ಮ ಜಾಗಗಳಲ್ಲಿ ವಾಸ ಇದ್ದೀವಿ. ಬೆಂಗಳೂರು ಬೆಳ್ಕೊಂತಾ ಬರ್ತಾ ಇದ್ದಂಗೆನೆ ನಮ್ಮಲ್ಲಿ ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇದೆ. ಎಕರೆ ಬೆಲೆ ಇದ್ದಿದ್ದು ಗುಂಟೆ ಆಗದೆ, ಗುಂಟೆ ಬೆಲೆ ಇದ್ದಿದ್ದು ಅಡಿ ಬೆಲೆ ಆಗದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಕಾನೂನು ಹಕ್ಕಿರ್ಬೇಕಂದ್ರೆ ನಿಮ್ ಭೂಮಿ ಮೇಲೆ ಈ ಸ್ವತ್ತು ಪ್ರತಿಯೊಬ್ಬರ ಕೈಯಲ್ಲಿರ್ಬೇಕು. ಆ ಆರ್ ಸಾವಿರ ಈ ಸ್ವತ್ತುಗಳನ್ನ ಜನರು ಕೊಡಂತ ಕೆಲಸ ಇವತ್ತು ಸರ್ಕಾರದ ಕಡೆಯಿಂದ ಮಾಡಿದೀವಿ. ಅದೇ ರೀತಿಯಲ್ಲಿ ಯಾರಿಗಾದ್ರೂ ಮನೆಯಲ್ಲಿ ಮದುವೆ ಆಯ್ತು, ಯಾವ್ದಾದ್ರೂ ಪುಣ್ಯ ಕೆಲಸ ಆಯ್ತು, ಕಾರ್ಯಕ್ರಮ ಆಯ್ತು, ತುರ್ತಾಗಿ ಏನಾದ್ರೂ ಹಣದ ಅಗತ್ಯ ಇದ್ರೆ ಈ ಸ್ವತ್ತಿನ ಮುಖಾಂತರವಾಗಿ ನಮ್ಮಲ್ಲಿರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ಹಣನ ಪಡ್ಕೊಂಡು ತಮ್ಮ ಕೆಲಸಗಳಲ್ಲಿ ಕೂಡ ಮಾಡ್ಕೊಳ್ಳೋಕೆ ಇವತ್ತು ಅನುಕೂಲ ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಂದಿನ ದಿನಗಳಲ್ಲಿ ಭೂಮಿಯ ವ್ಯಾಜ್ಯಗಳ ಸಂಖ್ಯೆ ಪಂಚಾಯಿತಿಗಳಲ್ಲಿ ನಂದು ನಿಂದು ನಮ್ದು ನಿಮ್ದು ಗೋಡೆ ಕಾಂಪೌಂಡು ಇವೆಲ್ಲ ಮುಗಿದು ಎಲ್ಲರಿಗೂ ಕೂಡ ಅವರ ಒಂದು ಹಕ್ಕನ್ನ ಕೊಡಂತ ಕೆಲಸನ ಇವತ್ತು ನಾವು ಈ ಕಾರ್ಯಕ್ರಮದ ಮುಖಾಂತರವಾಗಿ ಮಾಡಿದೀವಿ. ಬರೀ ಈ ಸ್ವತ್ತೊಂದೇ ಕೊಡಂತದ್ದಲ್ಲ, ಈ ಕಾರ್ಯಕ್ರಮದಲ್ಲಿ ಸುಮಾರು ಹತ್ ಒಂದು ಸಾವಿರದ ಐವತ್ತು ಹಕ್ಕು ಪತ್ರಗಳನ್ನ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನ ಗುರುತಿಸಿ ರಾಜೀವ್ ಗಾಂಧಿ ನಿಗಮದ ಕಡೆಯಿಂದ ಸಾವಿರದ ಐವತ್ತು ಹಕ್ಕುಪತ್ರಗಳನ್ನ ಇವತ್ತು ನಾವು ವಿತರಣೆ ಮಾಡ್ತಾ ಇದೀವಿ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ, ಇವತ್ತು ನಾವು ನಾಲ್ಕು ಪಂಚಾಯಿತಿಗಳಲ್ಲಿ ಹಕ್ಕುಪತ್ರ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಉಳಿದಿರೋ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಕೂಡ ಹಕ್ಕುಪತ್ರನ ಕೊಡ್ತೀವಿ. ಹೊಸಕೋಟೆ ತಾಲೂಕಲ್ಲಿ ಇತಿಹಾಸ ರಚನೆ ಮಾಡಿ ಹತ್ತು ಸಾವಿರ ಹಕ್ಕುಪತ್ರಗಳನ್ನ ತಮ್ಮ ಪರವಾಗಿ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಈ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಹಕ್ಕುಪತ್ರ, ಈ ಸ್ವತ್ತು, ನಮ್ಮ ಎನ್ ಆರ್ ಎಂ ಎಲ್ ಇರ್ತಕ್ಕಂಥ ಸ್ತ್ರೀ ಶಕ್ತಿ ಸಂಘಗಳಿಗೆ ಪ್ರೋತ್ಸಾಹಧನ ಆಗಿರ್ಬೋದು, ಅದೇ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ವಾಟರ್ ಮ್ಯಾನ್ಗಳಿಗೆ ಖಾಯಂ ಪತ್ರ, ಜಲ್ಗಲ್ ನಲ್ ಜಲ್ ಮಿತ್ರ ಅವ್ರಿಗೆ ಆದೇಶ ಪತ್ರ, ಇವೆಲ್ಲವನ್ನೂ ಕೂಡ ವಿತರಣೆ ಮಾಡಿ ಹೇಳಬೇಕಂತಂದ್ರೆ ನಂದನೇ ಒಂದು ಒಂದೊಂದೂವರೆ ಗಂಟೆ ಭಾಷಣ ನಮ್ಮ ಸರ್ಕಾರದ ಸಾಧನೆಗಳ ಬಗ್ಗೆ ಇದೆ. ಆದ್ರೆ ಇವತ್ತು ನನ್ನ ಭಾಷಣನ ಸಾಕಷ್ಟು ತಾವೆಲ್ಲರೂ ಕೂಡ ಕೇಳಿದೀರಾ, ಸಾಕಷ್ಟು ನೋಡಿದೀರಾ. ತಾವಿಲ್ಲಿ ಬಂದಿರತಕ್ಕಂಥದ್ದು ನೋಡೋದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರುಗಳನ್ನ ಮತ್ತೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ನೋಡಕ್ ಬಂದಿರೋದ್ರಿಂದ ಹೆಚ್ಚಿಗೆ ಮಾತಾಡದೆ ಪ್ರಿಯಾಂಕ್ ಸರ್ ಅವ್ರ ಹತ್ರ ಒಂದು ಮನವಿ, ತಮ್ಮ ಜೊತೆನೆ ಕೂತು ನೋಡ್ಬೇಕಾದಾಗ ಮಾದರಿ ತಾಲೂಕ್ ಪಂಚಾಯತಿ ಕಟ್ಟಡಗಳ ಡಿಸೈನ್ ನೀವು ಮಾಡ್ತಾ ಇದ್ರಿ. ಮೊಟ್ಟ ಮೊದಲನೇ ತಾಲೂಕ್ ಪಂಚಾಯತಿ ಕಟ್ಟಡನ ತಾವು ಹೊಸಕೋಟೆ ತಾಲೂಕಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಸವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮಲ್ಲಿ ನಮ್ಮಲ್ಲಿ ಸುಮಾರು ಒಂದು ಹದಿನೆಂಟು ಕೋಟಿ ರೂಪಾಯಲ್ಲಿ ನೂತನವಾಗಿ ತಾಲೂಕ್ ಆಫೀಸ್ ಆಗ್ತಾ ಇದೆ. ಅದಕ್ಕೆ ಸರಿಸಮಾನವಾದಂತ ತಾಲೂಕ್ ಪಂಚಾಯತಿ ಕಟ್ಟಡ ಹೊಸಕೋಟೆ ತಾಲೂಕಲ್ಲಿ ಇರಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಾವು ಕೂಡಲೇ ಮೊದಲನೇದಾದಂತ ಮಾದರಿ ತಾಲೂಕ್ ಪಂಚಾಯತಿ ಕಟ್ಟಡನ ಹೊಸಕೋಟೆ ತಾಲೂಕಿಗೆ ಮನವಿ ಮಾಡ್ಕೊಡ್ಬೇಕು ಅಂತ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ, ಅನೌನ್ಸ್ ಆಗೋಯ್ತಾ ಸರ್? ಅನೌನ್ಸು ಮಾಡ್ಕೊಟ್ಟಿದ್ರಂತೆ, ಆಯ್ತು. ಹೊಸ ಅವ್ರಿಗೆ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಕೋರ್ತಾ, ಇನ್ನು ಮಾತಾಡಂಥದ್ದು ನಮ್ಮ ಗ್ರಾಮೀಣಾಭಿವೃದ್ಧಿಯಲ್ಲಿ ನರೇಗಾ ಅಲ್ಲಿ ನಮ್ಮ ಸಾಧನೆಗಳ ಬಗ್ಗೆ, ನಾವು ಮಾಡಿರ್ತಕ್ಕಂಥ ಬೇರೆ ಬೇರೆ ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ಹೇಳಂಥದ್ದು ಹತ್ತು ಹಲವಾರು ವಿಷಯಗಳಿದೆ. ಆದ್ರೆ ಜನ ತಮ್ಮಗೋಸ್ಕರ ಕಾಯ್ತಾ ಇರೋದ್ರಿಂದ ಹೆಚ್ಚಿಗೆ ಮಾತಾಡದೆ ನನ್ನ ಮಾತುಗಳಿಗೆ ನಾನು ವಿರಾಮನ ನೀಡ್ತೀನಿ. ಇಲ್ಲಿ ಬಂದಿರತಕ್ಕಂಥವರೆಲ್ಲರಿಗೂ ಮತ್ತೊಮ್ಮೆ ಮನಸ್ಪೂರ್ವಕವಾದಂಥ ಧನ್ಯವಾದಗಳಿಗೆ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.